ನಮಸ್ಕಾರ ಸ್ನೇಹಿತರೆ ಪ್ರಿಸಮ್ ಇನ್ಫೋಟೆಕ್ ಹಾಸನ ಯೂಟ್ಯೂಬ್ ಚಾನೆಲ್ಗೆ ನಿಮಗೆ ಮತ್ತೊಮ್ಮೆ ಸ್ವಾಗತ ನಾವೀಗ ಚ ವರ್ಗದ ಗುಣಿತಾಕ್ಷರಗಳನ್ನ ಅಭ್ಯಾಸ ಮಾಡ್ತಾ ಹೋಗೋಣ ಜಿ ಝಿ ಇನ್ ಯು ಚ ಅಕ್ಷರದ ಗುಣಿತಾಕ್ಷರಗಳು ಚಿ 주+ 주루제제제이조조조 h 자하 h 학차라다 cho c 라가 c 차차치 치 추, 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 루 u c h 이 초, h u r 자, che, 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 c h o जा, जा जी जी जू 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 जे जे जय जो जो जौ जम जहा जा अक्षर दा गुणित अक्षर गुणु जा जा जी, जी जू जू जरु जे जे जई जो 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 ಜಮ್ ಜಹಾ ಇನ್ಯಾ ಅಕ್ಷರದ ಗುಣಿತಾಕ್ಷರಗಳು ಇನ್ಯಾ ಇನ್ಯಾ ನಿ ನಿ ನ್ಯೂ ನ್ಯೂ ನ್ರೂ ಣೆ ಣೆ ನೈ ನೋ ಈ ವಿಡಿಯೋವನ್ನು ಕೊನೆ ತನಕ ನೋಡಿದ್ದಕ್ಕಾಗಿ ನಿಮಗೆ ಧನ್ಯವಾದಗಳು ನೀವು ಇನ್ನು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಸ್ನೇಹಿತರೊಂದಿಗೆ ಶೇರ್ ಮಾಡೋದನ್ನ ಮರಿಬೇಡಿ ಹಾಗೆ ಸಾಧ್ಯವಾದರೆ ಕಾಮೆಂಟ್ ಮಾಡಿ